ಮೇಗುಂದ ಹೋಬಳಿಯ ಹೆಡ್ ಕ್ವಾರ್ಟರ್ ಆದ ಜಯಪುರದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದ್ದು, ಅದನ್ನು ಮೇಲ್ದರ್ಜೆಗೇರಿಸಿ ಸಮುದಾಯ ಆಸ್ಪತ್ರೆಯನ್ನು ಈಗಾಗಲೇ ಸುಮಾರು 12ರಿಂದ 14 ಕೋಟಿಗಳಷ್ಟು ದುಡ್ಡುಗಳನ್ನು ವೆಚ್ಚ ಮಾಡ್ಕೊಂಡ್ಬಿಟ್ಟು ಈಗಾಗಲೇ ಕಟ್ಟಡಗಳ ನಿರ್ಮಾಣವಾಗಿರೋದು ನಮಗೆಲ್ಲರಿಗೂ ಗೊತ್ತಿದೆ. ಈಗಾಗಲೇ 2ರಿಂದ 3 ಸಲ ಆಸ್ಪತ್ರೆ ಉದ್ಘಾಟನೆ ಕಾರ್ಯಕ್ರಮ ಮಾಡಬೇಕಂತೇಳಿ ಮುಂದೂಡಲಾಗಿತ್ತು. ಇದೀಗ 6ನೇ ತಾರೀಕಿಗೆ ಉದ್ಘಾಟನೆ ಅಂತೇಳಿ ಈಗ 7ನೇ ತಾರೀಕಿಗೆ ಉದ್ಘಾಟನೆಗೆ ಸಜ್ಜಾಗಿದೆ. ಮೇಗುಂದ ಹೋಬಳಿ ಸುತ್ತಮುತ್ತ ಇರುವ ಬಡ ಕೂಲಿ ಕಾರ್ಮಿಕರಿಗೆ ಇದೆಲ್ಲ ಸಂತೋಷದ ವಿಚಾರಣೆ. ಆದರೆ ಬರೀ ಕಟ್ಟಡ ಮಾತ್ರ ಉದ್ಘಾಟನೆ ಮಾಡಿ ಹೋದರೆ ಮುಂದಿನ ದಿನಗಳಲ್ಲಿ ಆಸ್ಪತ್ರೆ ಸೇವೆಗೆ ಲಭ್ಯವಿಲ್ಲದಿದ್ದರೆ ಆಸ್ಪತ್ರೆ ಹೋರಾಟ ಸಮಿತಿಗಳಿಂದ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ಆಸ್ಪತ್ರೆ ಇಲಾಖೆಗೆ ನಾವು ತಿಳಿಸೋಕ್ಕೆ ಇಷ್ಟಪಡ್ತೀವಿ. ಹಾಗೆಯೇ ಈಗಾಗಲೇ 2 ತಿಂಗಳ ಹಿಂದೆ ಏನು ನಮ್ಮ ಸಮುದಾಯ ಆಸ್ಪತ್ರೆ ಕಟ್ಟಡವನ್ನು ಅಧಿಕೃತವಾಗಿ ಅಲ್ಲದಿದ್ದರೂ ಉದ್ಘಾಟನೆ ರೂಪದಲ್ಲಿ ಉದ್ಘಾಟನೆ ಮಾಡಲಾಗಿದೆ. ಇದುವರೆಗೂ ಸಮುದಾಯ ಆಸ್ಪತ್ರೆಗೆ ಸಿಗಬೇಕಾದಂತಹ ಯಾವುದೇ ಉಪಕರಣಗಳಾಗಲಿ, ಯಾವುದೇ ಆಸ್ಪತ್ರೆ ಸಿಬ್ಬಂದಿಗಳನ್ನಾಗಲಿ, ವೈದ್ಯರನ್ನಾಗಲಿ ಇದುವರೆಗೂ ನೇಮಿಸಿಲ್ಲ ಅನ್ನೋದು ಬಹಳ ದುರದೃಷ್ಟಕರ. 7ನೇ ತಾರೀಕಿಗೆ ಏನು ಆಸ್ಪತ್ರೆ, ಸಮುದಾಯ ಆಸ್ಪತ್ರೆ ಉದ್ಘಾಟನೆ ಆಗುತ್ತದೋ ಅದರ ಮಾರನೇ ದಿನವೇ ಆಸ್ಪತ್ರೆಯು ಇಲ್ಲಿರುವ ಬಡ ಕೂಲಿ ಕಾರ್ಮಿಕರಿಗೆ, ಬಡ ಕೂಲಿ ಕಾರ್ಮಿಕರ ಸೇವೆಗೆ ಲಭ್ಯವಾಗಬೇಕು ಅನ್ನೋದು ನಮ್ಮ ಹಕ್ಕೊತ್ತಾಯ.